ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ನೂತನ ವರ್ಷ 2024ರಲ್ಲಿ ಬರುವಂತಹ ಮೊದಲನೆಯ ಹಬ್ಬ ಅಂದ್ರೆ ಮಕರ ಸಂಕ್ರಮಣ, ಅಂದರೆ ಮಕರ ಸಂಕ್ರಾಂತಿ. ಈ ಸಂಕ್ರಾಂತಿಯ ಹಬ್ಬದಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ರೀತಿಯಾದಂತಹ ಸಂಕ್ರಾಂತಿಯ ಒಂದು ಗೋಚಾರ ಫಲ ಅನ್ನುವಂಥದ್ದು ಹೇಗಿದೆ, ಈ ಗ್ರಹಗಳ ಸ್ಥಿತಿಗಳಿಂದಾಗಿ ಯಾವ ರೀತಿಯಾದಂತಹ ಅನುಕೂಲತೆಗಳನ್ನು ಪಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಸಂಕ್ರಾಂತಿಯಿಂದ ಯಾವ ಒಂದು ಗ್ರಹದ ಬದಲಾವಣೆಯಿಂದಾಗಿ ಯಾವ ರೀತಿಯಾದಂಥ ಅನುಕೂಲತೆ ಆಗ್ತಾ ಇದೆ ಯಾವ ಯಾವ ರಾಶಿಗಳವರಿಗೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಮುಖ್ಯವಾಗಿ ಇಲ್ಲಿ ಸಿಂಹ ರಾಶಿಯವ್ರಿಗೆ ಹೇಗಿದೆ ಅಂತ ನೋಡಿದಾಗ, ಈ ಒಂದು ಜನವರಿಯಲ್ಲಿ ಈ ಒಂದು ತಿಂಗಳಿನಲ್ಲಿ ನಿಮಗೆ ಸಿಂಹ ರಾಶಿಯವರಿಗೆ ಮಿಶ್ರಮವಾದಂತಹ ಫಲಿತಾಂಶವನ್ನ ನೀಡ್ತಾ ಇರುವಂಥದ್ದು. ನೀವು ಕೆಲವು ಕ್ಷೇತ್ರಗಳಲ್ಲಿ ಉತ್ತಮ ಫಲಿತಾಂಶಗಳನ್ನ ಸಾಧಿಸುವಿರಿ, ಆದರೆ ಬೇರೆಡೆ ತೊಂದರೆಗಳನ್ನ ಎದುರಿಸಬೇಕಾಗಬಹುದಾದಂಥದ್ದಾಗಿದೆ. ಅಪಘಾತಗಳು ಸಂಭವಿಸುವಂತಹ ಸಾಧ್ಯತೆಗಳಿರೋದ್ರಿಂದ ವಾಹನ ಚಲಾವಣೆ ಮಾಡುವಾಗ ಎಚ್ಚರಿಕೆ ಇರುವಂಥದ್ದು ಬಹಳ ಅಗತ್ಯವಾಗಿರ್ತದೆ ಸಿಂಹರಾಶಿಯವರಿಗೆ. ನಿಮ್ಮ ರಾಶಿಯ ಅಧಿಪತಿದಂತಹ ಸೂರ್ಯನು 15ರಂದು ನಿಮ್ಮ ಆರನೆಯ ಮನೆಗೆ ಪ್ರವೇಶಿಸುತ್ತಾ ಇರೋದ್ರಿಂದಾಗಿ ನಿಮ್ಮ ಆರೋಗ್ಯವನ್ನ ನೋಡ್ಕೊಳ್ಳಿ ಸ್ವಲ್ಪ. ಯಾಕೆಂದ್ರೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣುವಂಥದ್ದಾಗ್ತದೆ. ಆರನೆಯ ಮನೆಯಲ್ಲಿ ಸೂರ್ಯನ ಸಂಚಾರವು ಲಾಭದಾಯಕವಾಗಿದ್ದರೂ ನಿಮ್ಮ ರಾಶಿಯಾಧಿಪತಿಯಾಗಿರುವಂಥವನು ಆರನೇ ಮನೆಗೆ ಪಯಣಿಸ್ತಾ ಇರುವುದರಿಂದಾಗಿ ಆರೋಗ್ಯಕ್ಕೆ ಸ್ವಲ್ಪ ಹಾನಿಕಾರಕವಾಗುತ್ತೆ. ಉಳಿದಂಥ ವಿಚಾರಕ್ಕೆ ಬಹಳ ಲಾಭದಾಯಕವಾಗಿದ್ರೂ ಕೂಡ ಆರೋಗ್ಯದ ಪರವಾಗಿ ಸ್ವಲ್ಪ ಹಾನಿಕಾರಕವಾಗಿರುವಂಥದ್ದಾಗಿರೋದ್ರಿಂದಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗತ್ತೆ. ಈ ಒಂದು ಸಿಂಹರಾಶಿಯಲ್ಲಿರುವಂಥವರು ಇಡೀ ತಿಂಗಳು ಒಂಬತ್ತನೆಯ ಮನೆಯಲ್ಲಿ ರಾಹು ಮತ್ತು ಎರಡನೆಯ ಮನೆಯಲ್ಲಿ ಕೇತು ಇರುವುದರಿಂದ ಆರೋಗ್ಯ ಸಮಸ್ಯೆಗಳು ಬರ್ತಾನೆ ಇರುವಂಥದ್ದಾಗ್ತದೆ. ಸಿಂಹರಾಶಿಯ ಅಡಿಯಲ್ಲಿ ಜನಿಸಿದಂತಹ ವ್ಯಕ್ತಿಗಳಿಗೆ ವೃತ್ತಿ ಜೀವನದ ಒಂದು ಕ್ಷೇತ್ರದಲ್ಲಿ ನೋಡೋದಾದ್ರೆ ಈ ಒಂದು ಸಿಂಹರಾಶಿಯಲ್ಲಿರುವಂಥವ್ರಿಗೆ ಈ ಒಂದು ತಿಂಗಳು ಫಲಪ್ರದಾಯಕವಾಗಿರುವಂತಹ ಸಾಧ್ಯತೆಗಳು ಇದೆ. ಈ ತಿಂಗಳಿನಲ್ಲಿ ಆರಂಭದಲ್ಲಿ 10ನೆಯ ಮನೆಯ ಮೇಲೆ ಶುಕ್ರ ಮತ್ತು ಬುಧನ ಒಂದು ಸಂಪೂರ್ಣ ಪ್ರಭಾವ ಇರೋದ್ರಿಂದಾಗಿ 10ನೆಯ ಮನೆಯ ಮೇಲೆ ಈ ಒಂದು ರೀತಿಯಾದಂತಹ ಸಂಪೂರ್ಣವಾದಂತಹ ಪ್ರಭಾವ ಇರೋದ್ರಿಂದಾಗಿ ಏನು ಒಂದು ವೃತ್ತಿ ಜೀವನದಲ್ಲಿ ಶ್ರದ್ಧೆ ಅನ್ನುವಂತಹದ್ದು, ಏನಾದರೂ ಒಂದು ತೊಂದರೆಗಳಾಗುವಂಥದ್ದು, ಶ್ರದ್ಧೆಯಿಂದ ಕೆಲಸವನ್ನ ಮಾಡಬೇಕಾಗ್ತದೆ. ಇಲ್ಲ ಅಂದ್ರೆ ಸ್ವಲ್ಪ ಕಠಿಣವಾದಂತಹ ಪ್ರಭಾವವನ್ನು ನೋಡ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ತೊಂದರೆಗಳು ಎದುರಾಗಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬಾರ್ದು. ಆಗ ಮಾತ್ರ ಅದನ್ನು ನೀವು ಮೆಟ್ಟಿ ನಿಲ್ಲಲಿಕ್ಕೆ ಸಾಧ್ಯವಾಗುತ್ತೆ. ಶ್ರದ್ಧೆಯಿಂದ ಕೆಲಸ ಮಾಡಬೇಕಾಗುತ್ತೆ. ಆದಾಗ್ಯೂ ನೀವು ಕಚೇರಿಯಲ್ಲಿ ಗಾಸಿಪ್ಗಳನ್ನು ಮಾಡುವಂಥದ್ದು, ಸುಮ್ಮನೆ ಯಾವುದಾದ್ರೂ ವಿಚಾರಗಳನ್ನು ಮಾತನಾಡಿ ಕಠಿಣ ಪರಿಶ್ರಮವನ್ನು ಒಂದು ಗಾಸಿಪ್ ಮಾಡುವಂತಹ ಸಮಯವನ್ನ ಕಳೆಯುವಂತಹ ರೀತಿಯಾಗಿ ಆಗ್ತದೆ. ಇನ್ನು ನೀವು ಅದನ್ನು ತಪ್ಪಿಸ್ಕೊಳ್ಬೇಕು ಅಂದ್ರೆ ನಿಮ್ಮ ಕೆಲಸಕ್ಕೆ ಅಡ್ಡಿಯಾಗಬಾರದು ಅನ್ನೋದಾದ್ರೆ ನೀವು ಕಠಿಣ ಪರಿಶ್ರಮವನ್ನ ಮಾಡಿ ಯಶಸ್ವಿ ಆಗ್ಬೇಕಾಗುತ್ತೆ. ಈ ಗಾಸಿಪ್ಸ್ಗಳಿಂದ ಸಮಯ ಹಾಳು ಮಾಡೋದಕ್ಕಿಂತ ನಿಮ್ಮ ಒಂದು ಕಠಿಣ ಪರಿಶ್ರಮದಿಂದ ನಿಮ್ಮ ಒಂದು ವೃತ್ತಿ ಜೀವನವನ್ನ ಉತ್ತುಂಗಕ್ಕೆ ಹೋಗೋ ಮಟ್ಟಕ್ಕೆ ನೀವು ಗಮನ ಹರಿಸ್ಬೇಕಾಗುತ್ತೆ. ಇನ್ನು ವ್ಯಾಪಾರ ನಡೆಸುವವರಿಗೂ ಕೂಡ ಈ ತಿಂಗಳು ಲಾಭದಾಯಕವಾಗಿರುವಂಥದ್ದು. ಏಳನೆಯ ಮನೆಯ ಅಧಿಪತಿ ಶನಿಯು, ಈ ಒಂದು ಏಳನೆಯ ಮನೆಯ ಅಧಿಪತಿ ಶನಿಯು ಏಳನೆಯ ಮನೆಯಲ್ಲಿ ಬಲವಾದಂತಹ ಸ್ಥಾನದಲ್ಲಿರ್ತಾನೆ. ಇದರ ಪರಿಣಾಮವಾಗಿ ನಿಮ್ಮ ವ್ಯಾಪಾರದಲ್ಲಿ ಧನಾತ್ಮಕ ಬೆಳವಣಿಗೆಯಾಗುತ್ತದೆ. ಈ ರೀತಿಯಾಗಿ ಸಿಂಹ ರಾಶಿಯವರಿಗೆ ಈ ಒಂದು ಅವಧಿಯಲ್ಲಿ ಶಿಕ್ಷಣ ಕ್ಷೇತ್ರ ಹೇಗಿರ್ತದೆ ಅಂದರೆ ಸೌಮ್ಯವಾಗಿರುತ್ತದೆ. ನಾಲ್ಕನೆಯ ಮನೆಯಲ್ಲಿ ಶುಕ್ರ ಮತ್ತು ಬುಧರ ಪ್ರಭಾವ, ಹಾಗೆಯೇ ನಿಮ್ಮ ರಾಶಿಚಕ್ರದ ಚಿಹ್ನೆ ಮತ್ತು ಐದನೆಯ ಮನೆಯ ಮೇಲೆ ಗುರುವಿನ ಒಂದು ಪ್ರಭಾವ ಇರೋದ್ರಿಂದಾಗಿ ನೀವು ಶಾಲೆಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೀರಿ. ಸೂರ್ಯನು ಈ ಒಂದು ತಿಂಗಳು 15ರಂದು ನಿಮ್ಮ ಆರನೆಯ ಮನೆಗೆ ಪ್ರವೇಶಿಸ್ತಾನೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರಿ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಯಶಸ್ಸಿನ ಉತ್ತಮ ಅವಕಾಶವನ್ನ ಸೂಚಿಸುವಂತದ್ದಾಗಿರ್ತದೆ. ಈ ಸಮಯವನ್ನ ನೀವು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಳ್ಬೇಕಾಗುತ್ತೆ. ಇನ್ನು ಕೌಟುಂಬಿಕ ಜೀವನವನ್ನು ನೋಡುವಂಥದ್ದಾದ್ರೆ, ವಿಷಯಕ್ಕೆ ಬರುವಂಥದ್ದಾದ್ರೆ, ಸಿಂಹರಾಶಿಯವರಿಗೆ ಈ ತಿಂಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುವಂತ ಸಾಧ್ಯತೆ ಇರೋದ್ರಿಂದಾಗಿ ಗುರುವು ನಿಮ್ಮ ಒಂಬತ್ತನೆಯ ಮನೆಯಲ್ಲಿದ್ದು ಇದು ನಿಮ್ಮ ರಾಶಿಚಕ್ರದ ಚಿಹ್ನೆಗೆ ಮೂರನೆಯ ಮನೆ ಮತ್ತು ಐದನೆಯ ಮನೆಯೂ ಸಹ ಎಂದು ಪರಿಗಣಿಸೋದ್ರಿಂದಾಗಿ ಇದು ಪ್ರೀತಿ ಮತ್ತು ಕುಟುಂಬದ ಸಂಬಂಧಗಳಲ್ಲಿ ಬಾಂಧವ್ಯವನ್ನ ಸುಧಾರಿಸುವಂತಹ ರೀತಿಯಾಗಿ ತೆಗೆದುಕೊಂಡು ಹೋಗುತ್ತೆ. ಒಡಹುಟ್ಟಿದವರೊಂದಿಗಿನ ನಿಮ್ಮ ಸಂಬಂಧವು ಸುಧಾರಿಸುತ್ತದೆ. ಎರಡನೆಯ ಮನೆಯಲ್ಲಿ ಕೇತುವಿನ ಉಪಸ್ಥಿತಿಯು ಅನುಕೂಲತೆಯನ್ನು ಸೂಚಿಸುವುದಿಲ್ಲ, ಅನಾನುಕೂಲತವಾಗಿರುವಂಥದ್ದು ಕೊರತೆಯನ್ನು ನೋಡ್ತದೆ. ಆದರೆ ನಿಮ್ಮ ಆ ಅರಿವಿನೊಂದಿಗೆ ನೀವು ಅದನ್ನು ತಿರುಗಾಡಿಸಲು ಸಾಧ್ಯವಾಗುವಂಥದ್ದಾಗ್ತದೆ. ಈ ರೀತಿಯಾಗಿರುವಂಥದ್ದು. ಪ್ರೀತಿ ಮತ್ತು ಮದುವೆಗೆ ಸಂಬಂಧಪಟ್ಟ ಹಾಗೆ ಸೂರ್ಯ ಮತ್ತು ಮಂಗಳರಂತಹ ಗ್ರಹಗಳು ಐದನೆಯ ಮನೆಯಲ್ಲಿರೋದ್ರಿಂದಾಗಿ ಸಿಂಹರಾಶಿಯವರಿಗೆ ಈ ತಿಂಗಳ ಆರಂಭವು ಸೂಕ್ತವಲ್ಲ ಪ್ರೇಮ ಜೀವನಕ್ಕೆ. ಇದು ನಿಮ್ಮ ಪ್ರೀತಿಯ ಸಂಬಂಧದಲ್ಲಿ ಘರ್ಷಣೆಗಳನ್ನು ಸೂಚಿಸ್ತಾ ಇರೋದ್ರಿಂದಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ. ಪರಸ್ಪರ ವಿವಾದಗಳು, ಜಗಳಗಳು, ಪರಸ್ಪರ ಜಗಳವಾಡುವಂತಹ ಪ್ರವೃತ್ತಿ ಮತ್ತು ಕೋಪ ಪ್ರದರ್ಶಿಸುವುದು ಈ ನಿಮ್ಮ ಸಂಬಂಧದ ಮೇಲೆ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಸಿಂಹರಾಶಿಯವರು 2024ರ ಪ್ರಕಾರದಲ್ಲಿ ನಿಮ್ಮ ಆದಾಯ ಜನವರಿಯಲ್ಲಿ ಗಮನಾರ್ಹವಾಗಿ ಸುಧಾರಿಸುತ್ತದೆ. ರಾಹು ಎಂಟನೆಯ ಮನೆಯಲ್ಲಿ ಇರೋದ್ರಿಂದಾಗಿ ಏನು ನಿಮಗೆ ಎಲ್ಲೋ ಹಣವನ್ನ ಜಮಾ ಮಾಡುವುದರಿಂದಾಗಿ ನಷ್ಟಕ್ಕೆ ಕಾರಣವಾಗುವುದರಿಂದಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಎಲ್ಲೋ ಏನೋ ಒಂದು ಹಣವನ್ನು ಜಮಾ ಮಾಡಿ ಉಳಿತಾಯ ಮಾಡಬೇಕು, ಅದನ್ನ ಸೇವಿಂಗ್ಸ್ ಮಾಡಬೇಕು ಅಂದ್ಕೊಳ್ತೀರಿ, ಅದರಿಂದ ನಷ್ಟವನ್ನ ಹೊಂದುವಂತಹ.
ಸಾಧ್ಯತೆಗಳು ಕೂಡ ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇದೆ. ಹಾಗಾಗಿ ಪರಿಹಾರಾರ್ಥಕವಾಗಿ ಗುರುವಾರದ ದಿನ ಪ್ರತಿ ಗುರುವಾರವೂ ಕೂಡ ನೀವು ಕೇಸರಿ ತಿಲಕವನ್ನ ಹಣೆಗೆ ಹಚ್ಚೋದ್ರಿಂದಾಗಿ ನಿಮಗೆ ಎದುರಾಗುವಂತಹ ಅಡ್ಡಿ ಆತಂಕಗಳು ಅಥವಾ ಇನ್ನೇನು ಸಮಸ್ಯೆಗಳಿದ್ರೂ ಕೂಡ ಅದೆಲ್ಲವೂ ಕೂಡ ಬಗೆಹರುವಂಥದ್ದಾಗ್ತದೆ. ಈ ವಿಧವಾಗಿತ್ತು ಸಿಂಹ ರಾಶಿಯವರ ಒಂದು ಮಕರ ಸಂಕ್ರಮಣದ ಒಂದು ಈ ಒಂದು ಮಾಸದ ಭವಿಷ್ಯ ಅನ್ನುವಂಥದ್ದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗ್ತಾ ಇರುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.